ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ನೆಕ್ಸ್ಟ್ ಫಿಲ್ಮ್ ಕೂಲಿ ಚಿತ್ರ ಈಗಾಗಲೇ ಸೆಟ್ಟೇರಿದೆ, ನಮಗೆಲ್ಲ ಗೊತ್ತೇ ಇದೆ. ಅದರ ಚಿತ್ರೀಕರಣ ಭರದಿಂದ ಸಾಗ್ತಾ ಇದೆ. ಇದರ ಬೆನ್ನಲ್ಲೇ ಚಿತ್ರತಂಡದಿಂದ ಒಂದು ಹೊಸ ಸುದ್ದಿ ಹೊರಬಿದ್ದಿದೆ. ಶೂಟಿಂಗ್ ಹಂತದಲ್ಲೇ ಸಖತ್ತಾಗಿ ಸೌಂಡ್ ಮಾಡ್ತಿರುವ ಕೂಲಿ ಚಿತ್ರವನ್ನು ಲೋಕೇಶ್ ಕನಗರಾಜ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನಾ ಪಾತ್ರಗಳ ಫಸ್ಟ್ ಲುಕ್ ಅನ್ನು ಕೂಡ ಬಿಡುಗಡೆ ಮಾಡಿ ಸಿನಿಮಾಗೆ ದೊಡ್ಡ ಹೈಪ್ ಕ್ರಿಯೇಟ್ ಆಲ್ರೆಡಿ ಮಾಡಿದ್ದಾರೆ. ಈಗ ಸುದ್ದಿ ಏನಪ್ಪಾ ಅಂದ್ರೆ ಅಖಾಡಕ್ಕೆ ಬಾಲಿವುಡ್ ಸೂಪರ್ ಸ್ಟಾರ್ ಒಬ್ಬರ ಆಗಮನವಾಗಿದೆ. ಕೂಲಿ ಒಂದು ಮಲ್ಟಿ ಸ್ಟಾರ್ಸ್ಗಳ ದಂಡು ಇರುವ ಒಂದು ಸಿನಿಮಾ. ಲೋಕೇಶ್ ಕನಗರಾಜ್ ಅವರ ನಿರ್ದೇಶನ ಅಂದ್ರೆ ಕೇಳಬೇಕಾ, ಅಲ್ಲಿ ಮನೋರಂಜನೆ, ಆಕ್ಷನ್, ಥ್ರಿಲ್ಲಿಂಗ್, ಸಸ್ಪೆನ್ಸ್ ಇದಕ್ಕೇನೂ ಕಡಿಮೆ ಇಲ್ಲ. ಹೀಗಾಗಿ ಎಲ್ರಿಗೂ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಅಂದಹಾಗೆ ಈ ತಂಡಕ್ಕೆ ಬಾಲಿವುಡ್ ಖ್ಯಾತ ನಟ ಅಮೀರ್ ಖಾನ್ ಅವರು ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಇವರ ಹಂತದ ಶೂಟಿಂಗ್ ಜೈಪುರದಲ್ಲಿ ಹತ್ತು ದಿನಗಳ ಕಾಲ ಶೂಟ್ ಆಗಲಿದೆ ಅಂತ ಕೂಡ ಕನ್ಫರ್ಮ್ ಮಾಡಿದ್ದಾರೆ. ಅಂದಹಾಗೆ ಅಮೀರ್ ಖಾನ್ ಮತ್ತು ರಜನಿಕಾಂತ್ ಅವರು ಒಂದೇ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಿರೋದು ಇದೇ ಮೊದಲಲ್ಲ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಹಿಂದಿಯ ಆತಂಕ್ ಹಿ ಆತಂಕ್ ಎನ್ನುವ ಸಿನಿಮಾದಲ್ಲಿ ರಜನಿಕಾಂತ್ ಮತ್ತು ಅಮೀರ್ ಖಾನ್ ಜೊತೆಗೆ ನಟಿಸಿದ್ರಂತೆ. ಹಾಗೆ ನೋಡೋಕೆ ಹೋದ್ರೆ ಇದು ಅವರ ಒಟ್ಟಿಗೆ ನಟಿಸ್ತಿರುವ ಎರಡನೇ ಸಿನಿಮಾ ಅಂತ ಹೇಳ್ಬೋದು. ಕೂಲಿ ಗೋಲ್ಡ್ ಸ್ಮಗ್ಲಿಂಗ್ ಸುತ್ತ ಸಾಗುವ ಸಿನಿಮಾ ಅನ್ನೋದು ಮೇಲ್ನೋಟಕ್ಕೆ ನಮಗೆ ಕಾಣಿಸುತ್ತೆ. ಇದಕ್ಕೆ ಅನಿರುದ್ಧ್ ರವಿಚಂದ್ರನ್ ಅವರ ಮ್ಯೂಸಿಕ್ ಇದೆ. ಕೂಲಿಯಲ್ಲಿ ದೊಡ್ಡ ಸ್ಟಾರ್ಗಳ ದಂಡೇ ಇದೆ. ಈಗಾಗಲೇ ಅನೌನ್ಸ್ ಮಾಡಿರೋ ಪ್ರಕಾರ ನಾಗಾರ್ಜುನ ಅಕ್ಕಿನೇನಿ, ಉಪೇಂದ್ರ ಅವರು, ಸತ್ಯರಾಜ್, ಶ್ರುತಿ ಹರಿಹರನ್ ಮುಂತಾದ ಬಿಗ್ ಸ್ಟಾರ್ಸ್ಗಳ ದಂಡೆ ಈ ಸಿನಿಮಾದೊಳಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೊಂದು ಲೋಕೇಶ್ ಅವರ ಯೂನಿವರ್ಸ್ ಬರೋದ್ರು ಡೌಟ್ ಇಲ್ಲ ಅನ್ಸುತ್ತೆ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.